ಹಾಯ್ ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. Welcome back to my channel alokuniqueideas. ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು. ನಿಮ್ಮ ಸಪೋರ್ಟ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ಯಾಕೆಂದರೆ ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನನ್ನ ಎಲ್ಲ ವಿಡಿಯೋಸು ಫಸ್ಟ್ ನಿಮಗೇನೆ ಗೊತ್ತಾಗೋದು. ಮತ್ತು ತುಂಬ ಜನ ನನ್ನ ವಿಡಿಯೋಸ್ನ ನೋಡ್ತಾ ಇದ್ರಿ, ಅದು ಕೂಡ ನಂಗೆ ತುಂಬ ಸಂತೋಷ ಇದೆ. ಮತ್ತು ನೀವು ನೋಡಿದ ವಿಡಿಯೋನ ಮತ್ತೊಮ್ಮೆ ನೋಡಬೇಕಂದ್ರೆ ಸ್ಕ್ರೋಲ್ ಮಾಡೋ ಬದಲು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀವು ನಾನು ಮಾಡೋ ವಿಡಿಯೋ ನಿಮಗೆ ಪಟ್ ಅಂತ ಸಿಗುತ್ತೆ. ಸೊ ತಡ ಮಾಡದೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಲ್ಲರಿಗೂ ಏನಂತಂದರೆ ವರ್ಷಕ್ಕೆ ಒಂದೇ ಸತಿ ಬರುವಂಥ ನಾನು ಕಾತರದಿಂದ ಕಾಯ್ತಿರ್ತಕ್ಕಂಥ ಒಂದು ದಿನ ಅಂತಂದ್ರೆ ಅದು ಮಹಾಶಿವರಾತ್ರಿ ದಿನ. ಮಹಾಶಿವರಾತ್ರಿ ದಿನ ಎಲ್ಲರೂ ಏನಂತಂದರೆ ಉಪವಾಸವನ್ನು ಮಾಡ್ತಾರೆ, ಅದು ಸಹಜ. ಭಾಳಷ್ಟು ಜನ ಮಾಡೋದಿಲ್ಲ, ಅದು ಅವ್ರ ವೈಯಕ್ತಿಕ ವಿಚಾರಗಳಿಗೆ ಬಿಟ್ಟಿದ್ದು. ನನ್ನದು ಒಂದು ಈ ವಿಚಾರ ಏನಂತಂದ್ರೆ, ದಯವಿಟ್ಟು ಮಹಾಶಿವರಾತ್ರಿ ದಿನ ಉಪವಾಸವನ್ನು ಮಾಡ್ರಿ. ಉಪವಾಸ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ಗೊತ್ತಾ? ಪ್ರತಿ ವಾರ ಒಂದು ದಿನ ಉಪವಾಸ ಮಾಡಬೇಕು ಅಂತ ತಿಳಿದವರು ಹೇಳ್ತಾರೆ, ತಜ್ಞರು ಹೇಳ್ತಾರೆ, ವೈದ್ಯರು ಹೇಳ್ತಾರೆ. ಯಾಕಂದರೆ ನಾವು ಒಂದು ಒಂದು ವಸ್ತುನ, ಒಂದು ಮಿಷನ್ನ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿಸ್ತಾ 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 ಇರ್ತೀವಿ. ಅದೇ ರೀತಿ ನಾವು ಪ್ರತಿನಿತ್ಯ ನಮ್ಮ ಬಾಯಿಗೆ ಏನೇನೆಲ್ಲ ಸಿಗುತ್ತೋ ಅದನ್ನೆಲ್ಲ, ಅದು ನಮಗೆ ಹೊಟ್ಟೆಗೆ ಒಳ್ಳೇದೋ ಕೆಟ್ಟದ್ದೋ ಗೊತ್ತಿಲ್ಲ, ಬಟ್ ತಿಂತಾನೆ ಇರ್ತೀವಿ. ಆ ತಿನ್ನೋದು ನಮ್ಮ ಹೊಟ್ಟೆಲಿರ್ತಕ್ಕಂಥ ಡೈಜೆಷನ್ ಸಿಸ್ಟಮ್ನ ತಡ್ಕೊಂಡು ತಡ್ಕೊಂಡು ಅದೇನಾಗಿರ್ತದೆ ಅಂದ್ರೆ ಓವರ್ಲೋಡ್ ಆಗಿರ್ತದೆ. ನಮಗೆ ಆದಂಥ ಗ್ಯಾಸ್ ಅಸಿಡಿಟಿ ಮತ್ತು ಗ್ಯಾಸ್ ಟ್ರಬಲು, ಗ್ಯಾಸ್ಟ್ರಿಕ್ ಏನೇನೆಲ್ಲ ಇರ್ತವೆ, ಅದನ್ನು ಎಲ್ಲವನ್ನು ಶುದ್ಧೀಕರಣ ಮಾಡುವಂತಹ ಪ್ರೊಸೆಸ್ ಯಾವ್ದು ಮಾಡುತ್ತಂದ್ರೆ ಈ ಉಪವಾಸ ಕ್ರಿಯೆ ಮಾಡುತ್ತೆ. ಉಪವಾಸ ನಾವು ಮಾಡ್ತೀವ್ರಿ ಅಂತ ತುಂಬ ಜನ ಹೇಳ್ತಾರೆ. ವಾರದಲ್ಲಿ ಸೋಮವಾರ ಉಪವಾಸ ಮಾಡೋರಿದ್ದಾರೆ, ಮಂಗಳವಾರ ಉಪವಾಸ ಮಾಡೋರಿದ್ದಾರೆ, ಗುರುವಾರ ಉಪವಾಸ ಮಾಡೋರು ಸಿಗ್ತಾರೆ, ಶನಿವಾರ ಮಾಡೋರು, ಹಿಂಗೆ ವಾರದಲ್ಲಿ ಅವ್ರವ್ರದೇ ಆದ ವೈಯಕ್ತಿಕ ದೇವರುಗಳ ಕಾರಣದಿಂದ ಉಪವಾಸ ಮಾಡೋರು ನಮಗೆ ಸಿಗ್ತಾರೆ. ನಾವು ನೀವೆಲ್ಲ ಉಪವಾಸ ಮಾಡೋದು ಗೊತ್ತಲ್ರಿ, ನಮ್ಮ ಕಡೆಯಲ್ದೆಲ್ಲ ಉಪವಾಸ ಮಾಡೋದು ಹೆಂಗಂತಂದ್ರೆ, ನಾನು ಉಪವಾಸ ಮಾಡ್ತೀನಿ ನಾನು ಉಪವಾಸ ಮಾಡ್ತೀನಿ ಮುಂಜಾನೆ ನಾಷ್ಟ ಮಾಡ್ತೀನಿ, ಮಧ್ಯಾಹ್ನ ಒಂದು ಸ್ವಲ್ಪ ಇಲ್ಲ ಸಂಜೆಗೆ ಒಂದು ಸ್ವಲ್ಪ ಚುರುಮುರಿ ಏನಾರು ತಿಂದಿರ್ತೀನಿ, ಮತ್ತು ರಾತ್ರಿ ಊಟ ಮಾಡ್ತೀನಿ. ಇದು ಎಲ್ಲರಿಗೆಲ್ರಿ, ಯಾರು ಮಾಡ್ತಾರೋ ಅವ್ರಿಗಷ್ಟೇ ಅನ್ವಯಿಸುತ್ತೆ. ಮತ್ತು ನನಗಂದ್ರೆ ನೋಡು ಅಂತ ತಿಳ್ಕೊಬೇಡ್ರಿ ದಯವಿಟ್ಟು. ಅದನ್ನು ಮಾಡೋರು ತುಂಬ ಜನ ಇದ್ದಾರೆ. ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ ಜ್ಯೋತಿ, ನಮ್ಗೆ ಆಗಲ್ಲ, ಹಿಂಗಾಗಿ ನಾವು ನಾಷ್ಟ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಸರಿ, ಉಪವಾಸದಲ್ಲಿ ಒಂದೊತ್ತು ಅಂತ ಮಾಡ್ತಾರೆ. ಉಪವಾಸ ಅಂದರೆ ಸಂಪೂರ್ಣವಾಗಿ ಉಪವಾಸ ಮಾಡೋದು, ಹಾಲು ಹಣ್ಣುಗಳನ್ನು ತಗೊಳ್ಳೋದು. ಇನ್ನೊಬ್ರು ಉಪವಾಸ ಹೆಂಗೆ ಮಾಡ್ತಾರೆ, ನಾ ಹೇಳಿದ್ನಲ್ರಿ, ನಾಷ್ಟ ಮಾಡೋದು, ಮತ್ತು ಮಧ್ಯಾಹ್ನ ನಾಷ್ಟ ಮಾಡೋದು, ಮತ್ತು ರಾತ್ರಿ ಊಟ ಮಾಡೋದು, ಇದು ಉಪವಾಸ ಅನಿಸ್ಕೊಳ್ಳೋದಿಲ್ಲ.
ಒಂದೊತ್ತು ಅಂತ ಮಾಡ್ತಾರೆ. ಒಂದೊತ್ತು ಅಂದ್ರೆ ಅವರು ಹಂಗೆ ಎರಡು ಹೊತ್ತು ನಾಷ್ಟ ಮಾಡಿ ಒಂದೊಪ್ಪತ್ತು ಊಟ ಮಾಡ್ತಾರೆ ಅಲ್ರಿ. ಬೆಳಗ್ಗೆಯಿಂದ ಏನನ್ನು ತಿಂದೆ ರಾತ್ರಿ ಒಂದೊಪ್ಪತ್ತು ಊಟ ಮಾಡೋದನ್ನ ಒಂದೊತ್ತು ಅಂತ ಕರಿತೀವಿ. ಹಾಗಂದ್ರೆ ಉಪವಾಸ ನಾವು ಯಾಕೆ ಮಾಡಬೇಕು? ನಾನು ಹೇಳಿದ್ನಲ್ಲ, ನಮ್ಮ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಮಾಡುತ್ತೆ. ನಮಗೆ ಒಂದು ದಿನ ಹೊಟ್ಟೆ ಖಾಲಿ ಬಿಡೋದ್ರಿಂದ ನಮ್ಮಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾದಂಥ ಒಂದು ಡೈಜೆಷನ್ ಸಿಸ್ಟಮ್ನ ಅದು ಕ್ರಿಯೇಟ್ ಮಾಡುತ್ತೆ. ನಮ್ಮಲ್ಲಿ ಈಗ ಆಲ್ರೆಡಿ ಏನು ಸ್ಟಾಕ್ ಇರ್ತದೆಲ್ಲ ಕ್ಲಿಯರ್ ಆಗಿ ಹೋಗ್ಲಿಕ್ಕೆ ಅವಕಾಶ ಬರ್ತೈತೆ. ಹಿಂಗಾಗಿ ಉಪವಾಸ ಮಾಡಬೇಕು. ಇನ್ನು ಕೆಲವು ಜನ ಒಂದು ಥರ್ಟಿ ಪರ್ಸೆಂಟ್ ಜನ ಭಾರಿ ವಿಚಿತ್ರ ಉಪವಾಸ ಮಾಡ್ತಾರೆ, ನಿರಂಕಾರ ಮಾಡ್ತಾರೆ. ಮಾಡಲಿ, ಅದು ಹೆಂಗೆ? ಚಹಾ ಕುಡಿಯೋದು. ಈ ನಮ್ಮ ಭಾಗದ ಮಂದಿ ಏನೈತಲ್ಲ, ಏನು ಬೇಕಾದ್ರೂ ಬಿಟ್ಟೆವು ಚಹಾ ಬಿಡೇವು. ಈ ಬ್ಯಾಸ್ಗಿದಿಂದ ಎಲ್ಲ ತಣ್ಣಗೆ ಬೇಕ್ರಿ, ಚಹಾ ಮಾತ್ರ ಬಿಸಿ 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 ಬಿಸಿನೇ ಬೇಕು. ಅಷ್ಟು ಚಹಾ ಲವರ್ ಅದಾರ ನಮ್ಮ ಕಡೆ. ಇಲ್ಲಾಂದ್ರೆ ತಲೆ ನೋಸ್ತದ ನಮಗೆ, ತಲೆ ನೋಸಿದ ತಕ್ಷಣ ಚಹಾ ಬೇಕು. ಹೌದಾ? ತಪ್ಪಲ್ಲ. ಆದ್ರೆ ನೀವು ಫುಲ್ ಬೆಳಿಗ್ಗೆ ರಾತ್ರಿ ನಾವು ಎಂಟು ತಾಸು ನಿದ್ದೆ ಮಾಡಿವಿ ಅಂತ ತಿಳ್ಕೊರಿ. ಆ ಎಂಟು ತಾಸು ಒಳಗೆ ನಾವು ಉಸಿರಾಡೋ ಕ್ರಿಯೆ ಮೂಲಕ ನಮಗೆ ಆಮ್ಲಜನಕ ಒಳಗೋಗೋದು ಹೊರಗೆ ಬರೋದು ಈ ರೀತಿಯಾಗಿ ಒಂದು ಪ್ರಕ್ರಿಯೆ ನಡೀತಿರುತ್ತೆ. ಖಾಲಿ ಇರುತ್ತ. ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ನೀವು ಚಹಾ ಕುಡಿದ್ರ, ನಾನು ಹೇಳೋದು ಬೇಕಾಗಿಲ್ಲ, ಸಾಕಷ್ಟು ಟೀ ಕುಡಿಯೋದ್ರಿಂದ ಏನೇನೆಲ್ಲ ಹಾನಿ ಅದಾವ ನೀವು ನೋಡ್ರಿ. ಆದ್ರೂ ನಮ್ಗೆ ಟೀ ಕುಡಿಯೋಕೆ ಬಿಡೋಕ್ಕಾಗಲ್ಲ ಅಂತಂದ್ರೆ ಉಪವಾಸ ಮಾಡಿದ್ದಕ್ಕೆ ನಮಗೆ ಪ್ರಯೋಜನ ಆಗ್ಬೇಕಲ್ಲ. ಎಂಟತ್ತು ಗ್ಲಾಸ್ ನೀವು ಚಹಾ ಕುಡಿದ್ಬಿಟ್ರೆ ಅವತ್ತಿನ ದಿನ ಮಾಡಿದ ಉಪವಾಸಕ್ಕೆ ಏನೂ ಒಂದಿದಿರಲ್ಲ. ಹಿರಿಯರು ಯಾಕೆ ನಮಗೆ ವಾರಕ್ಕೊಂದಿನ ದೇವರ ಹೆಸರಿಂದ ಉಪವಾಸ ಮಾಡಂತ ಹೇಳ್ಯಾರಂದ್ರೆ ನಮ್ಮ ದೇಹಕ್ಕೆ ಆರೋಗ್ಯ ಸಿಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ಯಾರ. ಅದನ್ನ ನಾವು ಉಲ್ಟಾ ಹಾಳು ಮಾಡ್ಕೋಬಾರ್ದು. ನಿಮಗೆ ಚಹಾ ಕುಡಿಯೋದು ಬಿಡೋಕೆ ಆಗೋದಿಲ್ಲ ಅಂತಂದ್ರೆ ಉಪವಾಸ ಮಾಡಿದ ದಿನ ನೀರು ಫಸ್ಟ್ ನೀರು ಕುಡೀರಿ ಒಂದೆರಡು ಗ್ಲಾಸು. ಅದಾದ್ಮ್ಯಾಗ ಎಳನೀರನ್ನು ತಗೋರಿ. ಕೆಲವೊಬ್ರು ಈಗ ಶಿವರಾತ್ರಿ ದಿನ ಹಣ್ಣು ತಿನ್ನೋದಿಲ್ಲ, ಆದ್ರೆ ಚಹಾ ಕುಡಿತಾರೆ. ದಯವಿಟ್ಟು ಅದನ್ನ ಮಾಡಬೇಡ್ರಿ. ನೀವು ಹಣ್ಣನ್ನು ಅಂತ ಒಳ್ಳೆ ಫೈಬರ್ ರಿಚ್ ಆಗಿರ್ತಕ್ಕಂಥದ್ದು ನಮ್ಮ ದೇಹಕ್ಕೆ ಬೇಕಾಗಿದ್ದ ಹಣ್ಣುಗಳನ್ನು ಹಾಲನ್ನು ನೀವು ಬೇಡ ಅಂತೀರಂದ್ರೆ ಈ ಆ್ಯಸಿಡಿಟಿನ ನಮ್ಮಲ್ಲಿ ಆಮ್ಲ ಪಿತ್ತ, ಮೊದಲ ಪಿತ್ತ ಪ್ರಕೃತಿ ಜಾಸ್ತಿ, ಈ ಬಿಸಿಲೊಳಗೆ ನಮ್ಮ ನೆತ್ತಿನೂ ಕಾಯ್ತಿರ್ತದೆ ಮತ್ತು ನಮ್ಗೆ ಆರೋಗ್ಯನೂ ಕೆಟ್ಟ ಅಂಥದ್ರಾಗ ನಾವು ಈ ಚಹಾ ತಗೊಳೋದು ತಪ್ಪು. ಅದ್ರ ಬದಲ ಎಳ್ನೀರನ್ನ ತಗೋರಿ. ಎಳ್ನೀರು ತೊಗೊಂಡು ಆದ್ಮೇಲೆ ನಿಮಗೆ ಅಷ್ಟು ಮೀಕಿ ನಿಮಗೆ ಕಂಟ್ರೋಲ ಮಾಡೋಕ್ಕಾಗಿಲ್ಲ, ನಾ ಚಹಾ ಕುಡಿಲೇಬೇಕಂದಾಗ ನೀವು ಕುಡೀರಿ ಒಂದು ಕಪ್. ಅದು ಎಳ್ನೀರು ಕುಡಿದ ತಕ್ಷಣ ಅಲ್ಲ, ಒಂದು ತಾಸು ಎರಡು ತಾಸು ಬಿಟ್ಟು ಎರಡು ಸತಿ ನೀವು ಚಹಾ ಕುಡೀರಿ. ಇದು ನಿಮ್ಮ ಆರೋಗ್ಯ ದೃಷ್ಟಿಯಿಂದ ನಾನು ಹೇಳಕತ್ತೀನಿ. ಈ ರೀತಿಯಾಗಿ ನೀವು ಉಪವಾಸನ ಮಾಡಿರಿ. ದಯವಿಟ್ಟು ಹಣ್ಣು ಹಾಲುಗಳನ್ನು ತಗೋರಿ. ನಾನು ಹೇಳೋದೇನಂದ್ರೆ ನಮ್ಮ ಭಾರತೀಯ ಪರಂಪರೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಹಿರಿಯರು, ನಮ್ಮ ಸಂಸ್ಕೃತಿ ಏನು ಹೇಳುತ್ತಂತಂದ್ರೆ ಪ್ರತಿಯೊಂದು ಹಬ್ಬ ಹರಿದಿನಗಳನ್ನು ಅದರದೇ ಆದ ಒಂದು ಏನಂತಂದ್ರೆ ಇತಿಹಾಸದ ಹಿನ್ನೆಲೆಯಿಂದ ಬಂದೈತ್ರಿ. ಹಿಂಗಾಗಿ ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಉಪವಾಸ ಮಾಡೋಕ್ಕಾಗಲ್ಲ ಅಂದ್ರೆ ನಂಗೆ ವಿಚಿತ್ರ ಅನ್ಸುತ್ತೆ. ಇನ್ನೊಂದಿಷ್ಟು ಕೆಲವೊಂದು ಡರ್ಟಿ ಫೆಲೋಸ್ ರೀ, ನಾನು ಬೈತೀನಿ, ನಂಗೆ ದಯವಿಟ್ಟು ಯಾರೋ ಬೇ ಅನ್ಯತಾ ಭಾವಿಸ್ಬೇಡ್ರಿ, ಅದು ನಿಮಗೂ ಗಮನಕ್ಕೆ ಬಂದಿರ್ತೈತೆ. ಯಾರವತ್ತು ಯಾಕಪ್ಪ ಇವತ್ತು ಶಿವರಾತ್ರಿ ಉಪವಾಸನ ಅಂದ್ರೆ ಅವ ಏನು ನಂಗೆ ದೇವ್ರೇನು ಬಂದು ಹೇಳೇನೇನು ಉಪವಾಸ ಮಾಡಂತ? ಯಾವನಿಗೆ ದೇವ್ರಿಗೆ ಮಾಡಿದ್ರೆ ನಂಗೇನು ಬರುತ್ತೆ? ಅರೋ ಮಾರಾಯ, ನಿಮಗೆ ಉಪವಾಸ ಮಾಡೋಕ್ಕಲ್ಲ, ದಯವಿಟ್ಟು ಕೈ ಮುಗಿತೀನಿ, ಬಾಯಿ ಮುಚ್ಕೊಂಡಿರಿ. ನನಗೆ ಆಗಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂದ್ರೆ ನಿಮ್ಮ ಕೈಲಿ ಆಗಿರಂಗಿಲ್ಲ. ಎಲ್ಲ ದೇವ್ರ ಹೇಳೇನೇನು ಮಾಡ್ಯಾನ, ಮತ್ತು ನೀವು ಕುಡಿ ಅಂತ ಯಾರು ದೇವ್ರ ಹೇಳೇನೆ? ಚೀಡ್ ತಿನ್ನಂತ ದೇವ್ರ ಹೇಳೇನೆ? ಮತ್ತೊಂದು ತಿನ್ನ ಮಗದೊಂದು ತಿನ್ನ ದೇವ್ರು ಹೇಳ್ಯಾರೇನು? ಇಲ್ಲಲ್ಲ, ನಮ್ಮ ಮನಸ್ಸಿಗೆ ಬಂದಿದ್ದನ್ನು ನಾವು ಮಾಡ್ತೀವಲ್ಲ. ಮತ್ತು ಇಂಥದ್ದು ದೇವ್ರ ದಿಂಡ್ರ ಉಪವಾಸ ಅಂತ ಬಂದ ತಕ್ಷಣ ನಿಮಗೆ ಇದಾಗ್ಬಿಡುತ್ತೆ. ನಾವು ಇವತ್ತಿನ ದಿನ ಹೆಂಗೆ ಆಗ್ಬಿಡುತ್ತೆ, ನಾವು ಬೇರೆ ಧರ್ಮದವ್ರು ನೋಡಿ ನಾವು ಕಲಿಬೇಕಾಗೈತೆ. ಇಷ್ಟಿಷ್ಟು ಮಕ್ಕಳನ್ನು ಉಪವಾಸ ಮಾಡಕಸ್ತ. ನಮ್ಮ ಧರ್ಮದಲ್ಲಿ ಯಾವುದೇ ರೀತಿಯಾಗಿ ಏನಂತಂದ್ರೆ ಒತ್ತಾಯ ಇಲ್ರಿ, ಭಯ ಅನ್ನೋದಿಲ್ಲ ನೋಡ್ರಿ, ಸರ್ವ ಸ್ವತಂತ್ರ ಆಗ್ಬಿಟ್ಟೈತೆ. ಹಿಂಗಾಗಿ ಯಾವ್ದ್ರ ಬಗ್ಗೆನೂ ಭಯ ಭಕ್ತಿ ಅನ್ನೋದು ಹೋಗ್ಬಿಟ್ಟೈತೆ. ಇದು ಒಂದು ಭಾಳ ಬೇಜಾರು ಅನಿಸ್ತು ನಂಗೆ ಯಾವಾಗಲೂ. ದಯವಿಟ್ಟು ಮಾಡ್ರಿ, ಏನಾಗಂಗಿಲ್ಲ, ಏನು ಕಳ್ಕೊಂತೀರಿ ನೀವು ಅದನ್ನ. ಮೊದಲು ಏನಂತಂದ್ರೆ ಕೆಲವೊಬ್ರು ಉಪವಾಸ ಮಾಡ್ತೀನಿ ಆದ್ರೆ ಭಾಳ ಹೊಟ್ಟೆ ಹಸಿವು ಆಗ್ಬಿಡುತ್ತೆ, ನಂಗೆ ತಿನ್ಬೇಕು ಅನ್ಸುತ್ತೆ. ಮೊದಲು ನಮ್ಮ ಮನಸ್ಸಿಂದ ನಾನು ಉಪವಾಸ ಅದೀನಿ ಉಪವಾಸ ಅದೀನಿ ಅಂತ ನಮ್ಮ ಬ್ರೈನಿಗೆ ಅದನ್ನ ಮೆಸೇಜನ್ನು ಕಳಿಸ್ಬೇಡ್ರಿ. ಉಪವಾಸ ಅದೀನಿ ಉಪವಾಸ ಅದೀನಿ ಅಂದ ತಕ್ಷಣ ಜೋರಾಗಿ ಹೊಟ್ಟೆಗೆ ಇಲಿ ಓಡಾಡೋಕೆ ಶುರು ಮಾಡ್ಬಿಡ್ತಾವೆ. ನಾ ಟಿಫನ್ ಆಗೈತೆ, ನಾ ಆರಾಮದೀನಿ, ಅದಕ್ಕೆ ಹೇಳ್ಬೇಕು ನಾನು ಉಪವಾಸ ಮಾಡಲೇಬೇಕು ಇವತ್ತು, ಎನಿ ಕಂಡೀಷನ್ ಮಾಡ್ತೀನಿ, ಇದರಿಂದ ನನ್ನ ಆರೋಗ್ಯಕ್ಕೆ ಒಳ್ಳೇದೈತೆ ಅಂದ್ರೆ ನಾನು ಮಾಡ್ತೀನಿ ಅಂತ ಅಂತ ಹೇಳ್ರಿ. ವರ್ಷಕ್ಕೆ ಒಂದು ದಿನ, ಅದು ಶಿವರಾತ್ರಿ, ಎಂತಿಂಥ ವಯೋಸ್ಸಾದವ್ರು ಮಾಡ್ತಿರ್ತಾರೆ ರೀ. ಅಂತದ್ರಾಗ ನಮ್ಮ ಯುವಕರಿಗೆ ನಮಗೆಲ್ಲ ಏನಾಗೈತೆ ರೋಗ? ಹಾಂ, ಒಂದಿನ ಅವತ್ತಿನ ದಿನ ಉಪವಾಸ ಮಾಡಿದ್ದೆ ನಾ. ಹಾಲು ಕುಡೀರಿ, ದಿನನಿತ್ಯ ಅಂತೂ ಹಾಲು ಕುಡಿಯೋದಿಲ್ಲ. ಹಾಲು ಕುಡಿಯೋಕೆ ಇಷ್ಟ ಇಲ್ದ್ರೂ ಒಂಥರ ಅದು ಒಂಥರ ವಾಸನೆ ಬರುತ್ತೆ ಅನ್ನೋದು. ಅದ್ರೊಳಗೆ ಸಕ್ಕರೆ ಹಾಕಬೇಡ್ರಿ. ಸಕ್ಕರೆ ಹಾಕಿದಾಗ ಏನಾಗ್ತೈತೆ ಅಂದ್ರೆ ಅದು ಒಂಥರ ಚಿಂಗ್ ಚಿಂಗ್ ಸ್ಮೆಲ್ ಬರುತ್ತೆ, ನನಗೂ ಅದು ಬರುತ್ತೆ. ಹಿಂಗಾಗಿ ನಾ ಹಾಲಿನಾಗ ಸಕ್ಕರೆ ಏನೂ ಹಾಕೋದೆ, ಹಂಗೆ ಕುಡಿಬೇಕು. ಹಣ್ಣು ತಿನ್ರಿ ದಿನಾಂತರೂ. ಕೆಲವ್ರಿಗೆ ಹಣ್ಣು ತಿನ್ನೋ ಅಭ್ಯಾಸನೇ ಇರಲ್ಲ. ಈಗ ನೆವದಿಂದಾಗಿದ್ರೆ ಒಂದು ಸ್ವಲ್ಪ ಒಳ್ಳೆ ಹಣ್ಣುಗಳನ್ನು ತಿನ್ರಿ. ಆರೋಗ್ಯ ಯಾರಿಗೆ ಸರಿ ಇಲ್ಲ ಅವರೆಲ್ಲ ಆರೋಗ್ಯ ಸುಧಾರಿಸುತ್ತೆ. ದಯವಿಟ್ಟು ಏನಂತಂದ್ರೆ ಉಪವಾಸವನ್ನು ಮಾಡ್ರಿ. ಅವತ್ತಿನ ದಿನ ದೇವಸ್ಥಾನಗಳಿಗೆ ಹೋಗ್ರಿ, ಹೋಗೇ ಹೋಗ್ತಾರೆ ಆಲ್ಮೋಸ್ಟ್. ಕೆಲವು ಜನ ಅಂತೂ ನಾನು ನೋಡಿರ್ತೀನಿ, ನೀವು ನೋಡಿರ್ತೀರೇನೋ ಗೊತ್ತಿಲ್ಲ ನಂಗೆ, ನೋಡಿದ್ರೆ ಕಮೆಂಟ್ ಮಾಡಿರಿ ನೋಡಿನಿ ಅಂತ. ಅಲ್ಲಿ ಶಿವರಾತ್ರಿಗೆ ದೇವಸ್ಥಾನಕ್ಕೆ ಹೋಗಿರ್ತೀವಿ ನಾವು, ಅಲ್ಲೆಲ್ಲ ಪಾನಿಪುರಿ ಮತ್ತೊಂದು ಬಂಡಿ ನಿಂದ್ರಿಸಿರ್ತಾರ, ಗೋಬಿ ಗೀಬಿ, ಅಲ್ಲಿ ಬಂದು ಅದನ್ನ ತಿಂತಿರ್ತಾರ್ರಿಪ್ಪ. ಇಷ್ಟು ವಿಚಿತ್ರನ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ಅದು ಏನಂತಂದ್ರೆ ನಾವು ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ. ಕೆಲವ್ರು ಪಾಪ ನೀರು ಅಷ್ಟೇ ಕುಡಿದು ಮಾಡ್ತಿರ್ತಾರೆ, ಕೆಲವೊಬ್ರು ಒಂದು ಹನಿ ನೀರು ಕುಡಿತಿರಂಗಿಲ್ಲ, ಹಾಗೆಲ್ಲ ಉಪವಾಸ ಮಾಡಿರ್ತಾರೆ. ಸಡನ್ನಾಗಿ ನಾವು ಯಾವುದೋ ಒಂದು ಸ್ಪೈಸಿ ಫುಡ್ಡು, ಅದ ಮಸಾಲೆ ಪದಾರ್ಥವನ್ನು ಇದ್ದಿದ್ದನ್ನು ಜಾಸ್ತಿ ನಾವು ತಿಂದ್ಬಿಟ್ರೆ ಏನಾಗ್ತೈತೆ ಅಂದ್ರೆ ಅದು ನಮಗೆ ಮತ್ತೆ ಮಾಡಿರೋದೆಲ್ಲ ಉಲ್ಟಾ ಆಗುವಂಥ ಚಾನ್ಸಸ್ ಇರುತ್ತೆ, ಆರೋಗ್ಯ ಹದಗೆಡೋ ಚಾನ್ಸ್ ಇರುತ್ತೆ ಅಂತ ದಯವಿಟ್ಟು ಆ ಕೆಲಸವನ್ನು ಯಾರೂ ಮಾಡಬೇಡ್ರಿ. ಮತ್ತು ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಇನ್ನಷ್ಟು ವಿಡಿಯೋಗಳು ಬರಲಿ ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ ನಾನು. ಇದೇ ಶುಕ್ರವಾರ ನಾನು ಮತ್ತೆ ಕುಂದ್ರಗಿಗೆ ಹೋಗಿ ಅಲ್ಲಿ ಉಡಿ ತುಂಬುವುದನ್ನು ಮಾಡ್ತಾ ಇದ್ದೀನಿ ಅಂತಲೂ ನಾನು ನಿಮಗೆ ಹೇಳಿದ್ದೀನಿ. ನನ್ನನ್ನು ತುಂಬ ಜನ ವಿಡಿಯೋಸ್ ನೋಡಿ ಮೆಚ್ಕೋತಾ ಇದ್ದೀರಿ, ಅದಕ್ಕೆ ನಾನು ಯಾವಾಗಲೂ ನಿಮಗೆ ಆಭಾರಿಯಾಗಿರ್ತೀನಿ. ಯಾವುದೇ ರೀತಿಯಾಗಿ ಏನು ಟೆಕ್ನಾಲಜಿ ಬಗ್ಗೆ ನಾಲೆಜ್ ಇಲ್ಲದೆ ಮಾಡಿದರೂ ಕೂಡ ನಾನು ಭಾಳ ಸಪೋರ್ಟ್ ಮಾಡ್ತಿದ್ದೀರಿ, ಇನ್ನೂ ಹೀಗೆ ಸಪೋರ್ಟ್ ಮಾಡ್ತೀರಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ಮತ್ತು ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಇನ್ನು ಮುಂದೆ ಉಪವಾಸ ಮಾಡೋದಾದರೆ ಸರಿಯಾದ ವಿಧಾನದಲ್ಲಿ ಮಾಡಿರಿ. ಅತಿ ಹೆಚ್ಚು ಚಹಾ ಕುಡಿಬೇಡ್ರಿ, ನೀರನ್ನು ಜಾಸ್ತಿ ಕುಡೀರಿ. ಬೆಳಗ್ಗೆಯಿಂದ ಉಪವಾಸ ಇದ್ದವರು ಸಡನ್ನಾಗಿ ಯಾವುದೇ ರೀತಿಯಾಗಿ ಮಸಾಲ ದಿನಸ ಮತ್ತೊಂದನ್ನು ಯಾವುದನ್ನು ಗಟ್ಟಿಯಾದ ಪದಾರ್ಥಗಳನ್ನು ತಿನ್ನಬೇಡ್ರಿ. ಎಲ್ಲರೂ ಉಪವಾಸ ಮಾಡಿರಿ. ಆ ಶಿವನ ಭಕ್ತಿಗೆ ಎಲ್ಲರೂ ಪ್ರಾಪ್ತರಾಗ್ತಾನ ಆಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಾನು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಮತ್ತು ಹಾಗೆ ಅವತ್ತಿನ ದಿನ ಮಹಿಳಾ ದಿನಾಚರಣೆ ಐತ್ರಿ, ಎಲ್ಲ ಮಹಿಳೆಯರಿಗೂ ನಾನು ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತೀನಿ. ಮತ್ತು ಯಾರೆಲ್ಲ ಇವತ್ತು ಮತ್ತು ಅವತ್ತಿನ ದಿನ ಹುಟ್ಟುಹಬ್ಬ ಮತ್ತು ಆ್ಯನಿವರ್ಸರಿಗಳನ್ನು ಆಚರಿಸ್ಕೋತಿದ್ರು ಅವರಿಗೆಲ್ಲ ವಿಶೇಷನ ಮಾಡ್ತಾ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ alokuniqueideas. ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು.